ನಮಸ್ಕಾರ ಸ್ನೇಹಿತರೆ, ಜಿ ಪಿ ಎಸ್ ಟಿ ಆರ್ ಗಣಿತ ವಿಜ್ಞಾನ ಭಾವಿ ಶಿಕ್ಷಕ ಆಕಾಂಕ್ಷಿಗಳಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಇವತ್ತಿನ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಲ್ಲ? ಆಪ್ಷನ್ ಎ ಅಂಡಾಶಯ, ಆಪ್ಷನ್ ಬಿ ಗರ್ಭಕೋಶ, ಆಪ್ಷನ್ ಸಿ ವೀರ್ಯನಾಳ, ಆಪ್ಷನ್ ಡಿ ಅಂಡನಾಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವೀರ್ಯನಾಳ. ಅದೇ ಈ ಒಂದು ಪ್ರಶ್ನೆಯನ್ನು ಹತ್ತನೇ ತರಗತಿಯ ಪಾಠ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಅಧ್ಯಾಯದಿಂದ ಆಯ್ಕೆ ಮಾಡಲಾಗಿದೆ. ಅದೇ ತರಹ ಎರಡನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇದರಲ್ಲಿ ವಸ್ತುಗಳು ಮತ್ತು ಅದರಲ್ಲಿ ಈ ಶಬ್ದದ ವೇಗ ಮೀಟರ್ ಪರ್ ಸೆಕೆಂಡ್, ಇದನ್ನು ನಾವು ನಾವು ಏನು ಮಾಡಬೇಕು, ಹೊಂದಿಸಿಯನ್ನು ಬರೆಯಬೇಕು. ಫಸ್ಟ್ನೇದು ಮೊದಲನೇದು ಕಬ್ಬಿಣ. ಕಬ್ಬಿಣದಲ್ಲಿ ಶಬ್ದದ ವೇಗ ಎಷ್ಟಿರುತ್ತೆ? ಅದೇ ಥರ ಎರಡನೇದು ಹೀಲಿಯಂನಲ್ಲಿ ಶಬ್ದದ ವೇಗ ಎಷ್ಟಿರುತ್ತದೆ? ಅದೇ ತರಹ ಎಥನಾಲ್ನಲ್ಲಿ ಶಬ್ದದ ವೇಗ ಎಷ್ಟಿರುತ್ತದೆ ಎಂಬುದು. ಕಬ್ಬಿಣದಲ್ಲಿ ಎತ್ ಏನಪ್ಪ ಶಬ್ದದ ವೇಗ ಐದು ಸಾವಿರದ ಒಂಬೈನೂರ ಐವತ್ತು ಮೀಟರ್ ಪರ್ ಸೆಕೆಂಡ್ ಇರುತ್ತದೆ. ಅದೇ ತರಹ ಹೀಲಿಯಂನಲ್ಲಿ ಶಬ್ದದ ವೇಗ ಒಂಬೈನೂರ ಅರವತ್ತೈದು ಮೀಟರ್ ಪರ್ ಸೆಕೆಂಡ್ ಇರುತ್ತದೆ. ಅದೇ ತರಹ ಎಥನಾಲ್ ಎಥನಾಲ್ನಲ್ಲಿ ಶಬ್ದದ ವೇಗ ಸಾವಿರದ ಇನ್ನೂರ ಏಳು. ಇದರಲ್ಲಿ ಆಪ್ಷನ್ನಲ್ಲಿ ಯಾವುದಿದೆ? ಸರಿಯಾದ ಉತ್ತರ ಯಾವುದಿದೆ? ಆಪ್ಷನ್ ಎ ಒಂದನೇದು ಸಿ, ಮತ್ತು ಎರಡನೇದು ಎ, ಮೂರನೇದು ಬಿ. ಇದರಲ್ಲಿ ಇವಾಗ ಆಪ್ಷನ್ ಎನೇ ಆಪ್ಷನ್ ಎನೇ ಸರಿಯಾದಂಥ ಉತ್ತರ ಆಗಿರೋದ್ರಿಂದ ಇನ್ನು ಮಿಕ್ಕಿದ ಯಾವ ಯಾವುದೇ ಆಪ್ಷನ್ ನೋಡುವ ಅಗತ್ಯವಿಲ್ಲ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗಳನ್ನು ನೋಡಿ ನೋಡಿ ಲೈಕ್ ಬಟನ್ನ ಒತ್ತುವ ಮೂಲಕ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಗಳಿಗೆ. ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.